ಹೈಸ್ಕೂಲ್ ಮಕ್ಕಳ ಶೂ ಸಾಕ್ಸ್ ಹಂಚಿಕೆಯಲ್ಲಿ ಶೂ ಸಾಕ್ಸ್ ವಿತರಕರಿಂದ ಕಮಿಷನ್ ಪಡೆದ ಮುಖ್ಯ ಶಿಕ್ಷಕ ಬುರ್ಹಾನುದ್ದೀನ್ ಮುಜಾವರ್ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಸಮಾಜ ಸೇವಕ ಮಾಬುಸಾಬ್ ಯರಗುಪ್ಪಿ ಆಗ್ರಹಿಸಿದ್ದಾರೆ. ಈ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಮ್ಯಾನೇಜರ್ ಹರೀಶ್ ಬೊಮ್ಮನಹಳ್ಳಿಯವರ ಮೂಲಕ ಉಪನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಅಣ್ಣಿಗೇರಿ ಪಟ್ಟಣದ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಬುರಾನುದ್ದೀನ್ ಮುಜಾವರ್ ಅವರು ಶೂ ಸಾಕ್ಸ್ ಹಂಚಿಕೆದಾರರಿಂದ ಕಮಿಷನ್ 1500 ರೂಪಾಯಿ ಫೋನ್ಪೇ ಹಾಕಿಸಿಕೊಂಡು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಮಲ್ಲಿಕಾರ್ಜುನ ಸ್ವಾಮಿ ಮಠಪತಿ ಮಾತನಾಡಿ, ಶಿಕ್ಷಕರು ಲಕ್ಷಾಂತರ ರೂಪಾಯಿ ಸಂಬಳ ಪಡೆದರೂ ಸಹ ಮಕ್ಕಳ ಶೂ ಸಾಕ್ಸ್ನಲ್ಲಿ ಕಮಿಷನ್ ಪಡೆಯುವುದು ಇನ್ನೂ ನಿಂತಿಲ್ಲ. ಈ ಕೂಡಲೇ ಪ್ರೌಢಶಾಲೆಯ ತಪ್ಪಿತಸ್ಥ ಮುಖ್ಯ ಶಿಕ್ಷಕನ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅಮಾನತು ಮಾಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬಶೀರ್ ಅಹ್ಮದ್ ಹುನಗುಂದ್ ಉಪಸ್ಥಿತರಿದ್ದರು. ವರದಿ ಶರೀಫ್ ನವಲಗುಂದ, BHEEMVAD NEWS, ನವಲಗುಂದ.